ಕೊಡ್ತೀಯಪ್ಪ ಕಾಯಿ ಬೂ? ವಾ, ಹ್ಞೂ ಹೊಡಿ, ಹಂಗ ಹೊಡಿ ಬರ್ತಾ. ಸರಿ, ಬೂ ಯಾರಿಗೆ ಕೊಡ್ತೀಯಪ್ಪ? ತಮ್ಮಗ್ ಕೊಡ್ತೀಯ, ನನಗ್ ಕೊಡ್ತೀಯ? ಯಾರಿಗೆ?
ಇವಂಗೆ ಎಷ್ಟು ಖುಷಿ ಆಗೈತೆ ನೋಡ್ರಿ.
ಹೆಂಗ್ ನಿಂತಾರ ನೋಡ್ರಿ ನಮ್ಮ ಮಮ್ಮಿ ಇಲ್ಲಿ ಚಟ್ನಿ ಏರಾಕತ್ತಾಳ ನೋಡ್ರಿ ಇಲ್ಲಿ. ಒಲ್ಲೆ ಅಂತ ತಿನ್ನಿಸ್ ಒಂದಿಟ್ಟ ಚಮಚದಲ್ಲೇ ತಿನ್ನಿಸ್.
ಸ್ವಲ್ಪ ತಿನ್, ಸ್ವಲ್ಪ ತಿನ್.
ಎಷ್ಟಕ್ಕೊಂದ್ಸಲ ಕೇಳಿರಿ ಕಲ್ಲನಿಂಡಿ ಅರಿಯೋ ರೆಸಿಪಿನ. ಮಮ್ಮಿ ಅರಿಸದ್ ಕಲ್ಲನಿಂಡಿ ಅರಿಯಾಕತ್ತಾರ. ಇವು ಇದ್ರಾಗ ಹೆಂಗೆ ಕಾಣ್ತೈತೆ ನೋಡಿ, ಎಷ್ಟು ಚೆನ್ನಾಗಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದ್ದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇಲ್ಲೆಲ್ಲ ನೀರು ಬಿಟ್ಟಾರ, ನೀರು ಬಿಟ್ಟಾರ ಫ್ರೆಂಡ್ಸ್. ಮುಂಚೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿತ್ತು, ಇವಾಗೂ ಕೂಡ ಅಷ್ಟೇ ಇಷ್ಟ ಆಗುತ್ತಾ, ಇಷ್ಟ ಆಗಲ್ಲ ಅಂತೇನಲ್ಲ. ಇವಾಗ ಯಾಕೆ ಬ್ಯಾಸರ ಅನ್ಸತ್ತಪ್ಪ ಅಂತಂದ್ರೆ, ಹುಡುಗರು ಎರಡು ಹುಡುಗರು ಚರಂಡಿ ನೀರೊಳಗೆ ಆಡ್ ಆಡಕ್ಕೆ ನೋಡ್ತಾರ್ರಿ, ಕೈ ಹಚ್ಚೋದು, ಇಲ್ಲಾಂದ್ರೆ ಹಿಂಗೆ ಕಾಲು ಆಡ್ಸಕ್ಕೆ ಹೋಗೋದು. ನಮ್ಮ ಓಮರೇ ಬರೀ ಚಪ್ಪಲ್ನ ನೀರಾಗ ಬಿಟ್ಟು ಬಿಡ್ತಾನ್ರಿ. ಇಲ್ಲಿಂದ ಇಲ್ಲಿ ನಮ್ಮ ಮನೆ ಮುಂದೆ ಬಿಡೋದು, ಅದ್ರ ಹಿಂದಿಂದ ಹಿಂದಿಂದ ಹೋಗಕತ್ರ ಅಲ್ಲಿ ಹೋಗಿ ನಿಂದಿರ್ತದ. ಶ್ರೀ ಕಾಲ್ ಮ್ಯಾಚ್ಕೋತೀನಿ, ಹುಷಾರಿರು, ಅಲ್ಲಿ ಹೋಗಿ ನಿಂದಿರ್ತ್ರಿ. ಹಂಗಾಗಿ ನೀರು ಬಂದಾಗ ಎರಡು ಹುಡುಗರು ನಡೆಯೋದಾಗಲ್ರಿ, ಎಲ್ಲಿ ಹೋಗ್ಬೇಕ್ರಿ? ನಮ್ಮ ಸೃಷ್ಟಿ ನಾನು ಏನಾರ ಮಾಡಕ್ ನೋಡ್ತಿರ್ತೀವಿ, ಮಮ್ಮಿಗೆ ಇಬ್ಬರನ್ನು ಕರ್ಕೊಂಡು ಹೋಗೋದಾಗ ಆಗಲ್ಲ. ಹಂಗಾಗಿ ಈ ಸಲ ನೀರ್ ಬಂದಾಗ ಕೆಟ್ಟ ಬ್ಯಾಸರದಂಗ ಆಗ್ತೈತಿ. ಇಲ್ಲಿ ನೋಡ್ರಿ ನಮ್ಮ ಶ್ರೀ ಏನ್ ಮಾಡತ್ತಾನ ಅಂತೇಳಿ. ಕಾಲ್ ಮ್ಯಾಗ ಹಾಕೋತಿ ಅಪ್ಪಾಜಿ ನೀನು, ಹುಷಾರು. ಏನ್ ಮಾಡತ್ತೀಯಪ್ಪ ನೀನು?
ಕಬಡ್ಡಿ ಕಬಡ್ಡಿ
ಆ ಕಬಡ್ಡಿ ಏನ್ ಮಾಡತ್ತಿ? ಆಯ್ ಶ್ರೀ, ಆಯ್ ಮಾಡು. ಏನ್ ಮಾಡತ್ತಿ ಅಪ್ಪಾಜಿ? ಕಾಲು ಕಾಲು ಹುಷಾರಪ್ಪು, ಚುಚ್ಚುತ್ತದು. ಇಲ್ಲಿ ಹೇಳ್ಬೇಕು ಏನ್ ಮಾಡಾಕತ್ತಿ ಅಂತ.
ಕಾಲು ಚುಚ್ಚಿ ಕತ್ತೀನಿ
ಇಲ್ಲಿ ನೋಡು. ಹ್ಮ್, ಏನ್ ಮಾಡಾಕತ್ತಿ?
ಕಾಲು ಚುಚ್ಚಿ.
ಕಾಯಿಗೆ ಚುಚ್ಚಾಕತ್ತೀಯಾ? ಅದ್ರಾಗ ಏನ್ ಬರ್ತಾವು? ಹೂ ಬರ್ತಾವು ನೋಡು. ವಾವ್, ಹಂದಿಗುಡಿ ಹಂದಿಗುಡಿ ಶ್ ಮಾಡು. ಹಟ್ ಹಟ್ ಕೊಡ್ತೀಯಪ್ಪ ಕಾಯಿ ಬೂ? ವಾವ್, ಹ್ಞೂ ಹೊಡಿ, ಹಂಗ ಹೊಡಿ ಬರ್ತಾ. ಸರಿ, ಬೂ ಯಾರಿಗೆ ಕೊಡ್ತೀಯಪ್ಪ? ತಮ್ಮಗ್ ಕೊಡ್ತೀಯ, ನನಗ್ ಕೊಡ್ತೀಯ? ಯಾರಿಗೆ?
ಇನ್ನು
ನನಗ್ ಕೊಡ್ತೀಯ ಅಪ್ಪಾಜಿ? ಬಿಡ್ ಶಾಣೆ ಅದಿಯಪ್ಪ ನೀನು.
ಇನ್ನ ಬರ್ತೀನಿ.
ಹಾ ಬಂಗಾರ,
ನಿನ್ನಕ ಅದು ಸುತ್ತಿ.
ಎಡ್ ಶಾಣ ಅದವ ನನ್ನ ಬಂಗಾರ. ಹ್ಮ್ ಹ್ಮ್ ಮ ಶ್ರೀ, ಯಾ ಮನಿಗೆ ಯಾರು ಬಂದಾರ? ನಮ್ಮ ಮನಿಗೆ ಯಾರು ಬಂದಾರ?
ಸುತ್ತಿ.
ಅಲ್ಲ, ಆಯಿ ಬಂದಾಳ.
ಆಯೆ.
ಯಾ ಆಯಿ ಬಂದಾಳ? ಯಾವ ಊರ ಆಯಿ ಬಂದಾಳ?
ತುತ್ತೆ.
ಕೋಳೂರು.
ಕೊಡಿರು.
ಯಾವ ಯಾ ಆಯಿ ಬಂದಾಳ? ಮಲ್ಲಮ್ಮ ಆಯಿ.
ಬಲಲಾಯಿ.
ಹ್ಮ್, ಯಾರ ಆಯಿ ಆಕಿ? ನಿಮ್ಮ ಇಲ್ಲ? ಹ್ಞೂ, ಮಾಂತವ್ರ ಮಮ್ಮಿ ಇಲ್ಲ? ಪಪ್ಪಾರ್ ಮಮ್ಮಿ ಇಲ್ಲ ಆಕಿ? ಈಗ ಎಲ್ಲಿಗೆ ಹೋಗ್ಯಾರಪ್ಪಾಜಿ ಅವರು? ಆ ಹಾ
ಇದು ಇದು ಇದು
ಕೈಗೋ ಅಕ್ಕ ಹಾ ಮಾಡ್ಸ್ಕೊಂಬರಕ್ ಹೋಗ್ಯಾರ. ಹ್ಮ್ ನೀನು ಅಕ್ಕಿದ್ದಿಲ್ಲ, ನೀ ನಿನ್ ಯಾಕೆ ಬಿಟ್ಟು ಹೋದ್ರಪ್ಪಾಜಿ ಅವರು?
ಇಲ್ಲ,
ಹ್ಮ್
ಅಣ್ಣ ಹೋಗಲ್ಲ, ರಂಗ ಹೋಗಲ್ಲ.
ಹ್ಮ್ ಸಾ ಇಪ್ಪು ಕಾಲ್ ಮೇಲೆ ಬಿದ್ದಿತ್ತು ಸಾವಕಾಶ. ಬರ್ರಿ ಈಗ ನಾನು ಲಾಗ್ನ ಹೆಂಗ ಕಂಟಿನ್ಯೂ ಮಾಡಾಕತ್ತೀನಿ ಅಂತ ನೋಡ್ರಿ. ಮತ್ತ ಏ ಕಾಲ್ ಮ್ಯಾಗ ಹಾಕೊಂಡ್ಯಪ್ಪ ಯಪ್ಪ. ನಮ್ಮ ಅತ್ತೆಯಾರು ಬಂದಾರ್ರಿ. ಓಂಕಾರಗ ಜುಲಾಬತ್ತಿ ಬಿಟ್ಟೈತ್ರಿ, ಅಂದ್ರೆ ಸಂಡಾಸ ಕಂಟಿನ್ಯೂಸ್ ಆಗಿ ಸನ್ನಿ ಒಂದ್ ವಾರ ಆತ್ರಿ. ಹೋಗುದು ಔಷಧ ತೋರಿಸ್ಕೊಳ್ಳೋದು, ಔಷಧ ತಗೊಂಬರೋದು ಬರೋದು, ಮತ್ತೇನದ ಅವ್ರ ಈ ಔಷಧ ಬಿಡೋಣ ಆ ಔಷಧ ಅಂತೇಳಿ ಮೂರ್ನಾಲ್ಕು ಔಷಧ ಚೇಂಜ್ ಮಾಡ್ಯಾರ್ರಿ. ನೋಡ್ಬೇಕು, ಹೊಟ್ಟೆ ಕಮ್ಮಿನೇ ಆಗವಲ್ದ. ಆ ಕಡೆ ಈ ಕಡೆ ಅಡ್ಡಾಡೋದೊಂದು, ನೀರ್ ಚೇಂಜ್ ಆಗಿ ಏನ ಹೊಳಿ ಬರೋ ದಿನಕ್ಕ ಹೊಟ್ಟೆ ಕೆಡುತ್ತ ಅಂತೇಳಿ ಹೊಸ ನೀರು ನಾವು ಕುಡಿದಂತೂ ಹೊಳಿ ನೀರೇ ರೀ. ಹಂಗಾಗಿ ಏನಾರ ಆಗ್ಯದೋ ಏನೋ ಗೊತ್ತಿಲ್ಲ, ಒಂಥರ ಇದನ್ ಮಾಡ್ದಂಗ ಚಿ ಟೆನ್ಷನ್ ಆಗ್ತಿದಂಗ ಆಗ್ತೈತಿ ನನಗಂತೂ. ಯಾಕಂತಂದ್ರ ಸಿಕ್ಕಾಪಟ್ಟಿ ಒಂದ್ ಈ ತರ ಅದು ಹಿಂಗ ಕಿವ ಮಲ್ಲು ಕಿವ ಮಲ್ಲು ಅಂತಾರಲ್ರಿ, ಆ ತರ ಕೂಡಾಕತ್ಬಿಟ್ಟಾನ. ನನಗೇನೈತಿ ಹಿಂಗ್ ಕುಂತ್ರ ಹೆಂಗ ಹುಡುಗ ಈಗ ಆಗಾಕ ಸಿಕ್ಕಾಪಟ್ಟೆ ಸೊರಗಿ ಬಿಟ್ಟಾನ್ರಿ ಓಂಕಾರಾಗ. ಮುಂಚಿನ ಓಂಕಾರಾಗ ಈಗ ನೀವೇನ್ರ ನೋಡಿದ್ರಿ ಅಂತಂದ್ರ ನಿಮ್ಗ್ ಬಾಳ ಫರಕ್ ಅನಸ್ತೈತಿ. ಹಂಗತೆ ಸೊರಗ್ ಬಿಟ್ಟಾನ. ಟಾಯ್ಲೆಟ್ ಎಂದೂ ಹತ್ತಿದಿಲ್ರಿ ಅವಾಗ. ಎಷ್ಟು ಇಷ್ಟು ಹಲ್ಲು ಬಂದಾವಂದ್ರ ಯಾ ಅಲ್ಲಿಗ್ನು ಒಂದು ಸಲನ ಟಾಯ್ಲೆಟ್ ಅನ್ನೋದ್ ಜಾಸ್ತಿ ಇಷ್ಟ ಹೈರಾಣ ಆಗಿತ್ತಿಲ್ಲ. ಒಂದ್ ಎರಡ್ ಮೂರ ದಿನ ಅಂದ್ರ ರಗಡ್ ಆಕಿತ್ತು. ಈಗ ಇಲ್ರಿ, ಒಂದ್ ವಾರಂಗಟ್ಲೆ ಕಂಟಿನ್ಯೂ ಆತೈತಿ. ಅಪ್ಪು ತಮ್ಮ ಶೀ ಶೀ ಮಾಡತ್ತಾರಿಲ್ಲ ಬಜ್ಜಿ ತಮ್ಮ. ಹಂಗಾಗಿ ಮತ್ತೆ ಫೋನ್ ಹಚ್ಚಿದ ನಮ್ಮ ಅತ್ತೆರ್ಗು ಹೇಳಿದ್ವಲ್ಲ ಭಾಳ ದಿನ ಅಥವಾ ಅಲ್ಲಿನೂ ನಮ್ಮ ತಂಗಿ ಮಗಳಿಗೆ ನಮ್ಮ ಶ್ರೀನಿಧಿಗ್ನು ಹಲ್ಲಿನ ಸಂಬಂಧ ಆಕಿಗೂ ಹಂಗೆ ಆಗಿತ್ತಂತ. ಆಕಿ ಕಮ್ಮಿ ಆಗ್ಯದಂತ್ರಿ. ಆದ್ರ ಈಗ ಇವಾಗ ಕಮ್ಮಿ ಆಗಿಲ್ಲ ಅಂತೇಳಿ ನಾನು ಮತ್ತೆ ಅಲ್ಲೇ ನಮ್ಮ ತೋಟದಾಗಿದ್ದು ಒಂದಿಷ್ಟು ಎಳ್ನೀರ ಅವನ ಇವನ ತಗೊಂಡು ಡಾಕ್ಟ್ರ್ ಅಂದ್ರೆ ಹೀಟ್ ಆಗ್ಯದ ಆತರ ಎಲ್ಲೋ ಎಲ್ಲೋ ಮತ್ತೆ ಹಿಂಗತೆ ನೀರ್ ನೀರ್ ಬರೀ ಕುಂದಿರ್ತಾನ ಅಂತಂದ್ರ ಹೀಟ್ ಆಗ್ಯದ ಅಂತೇಳಿ ಡಾಕ್ಟರ್ ಅನ್ನನೇ ಆ ನಮ್ಮ ಅತ್ತೆಯರು ಹಿಂಗ ಆಗ್ಯದಂತ್ರಿ ಅಂತ ಹೇಳನ ಒಂದಿಷ್ಟು ಅಲ್ಲೇ ತೋಟದನು ಎಳ್ನೀರ ಅವನ ಇವನ ತಗೊಂಬಂದಾರ. ಅಲ್ಲಿ ಗೋವಾದಾಗ ರೀ ನಾವು ಕಂಟಿನ್ಯೂಸ್ ಆಗಿ ಎಳ್ನೀರ್ ಕುಡಿಸ್ತಿದ್ವಿ, ಈ ಥರ ಜ್ಯೂಸ್ ಅದು ಇದು ಮಾಡ್ತಿದ್ವಿ. ಇಲ್ಲಿನೂ ಮಾಡಿವಂದ್ರ ಒಂಥರ ಗಡ್ಬಡ ಇದು ಏನ್ ಇದ್ರದೊಳಗ್ರಿ ಅಷ್ಟು ಲಕ್ಷ ಕೊಟ್ಟು ನೀರ್ ಟೈಮಿಗೆ ನೀರ್ ಕುಡ್ಸೋದು ಅದೇನೋ ಆಗಿಲ್ಲ. ನಾನು ಹಂಗಾಗಿ ಏನ್ರ ಆಗ್ಯದನ ಅಂತೇಳಿ ಸುಮ್ಮ ಆಗೇನ್ರಿ ಸದ್ಯಕ್ಕೆ ಮಾತ್ರ.
ಬಿಚ್ಚ
ನೀನೇ ಬಿಚ್ಚು ಅದ್ ನಮ್ಗೆ ಅದಕ್ಕೆ ಇನ್ಯಾಗ ನಮ್ಮ ಶ್ರೀಗೆ ಒಂದ್ ಹೊಡೆದು ಕುಡ್ಸೀನ್ರಿ.
ಇಲ್ಲಿ ಬಿಚ್ಚಲ್ಲ,
ಈಗ ಅದು ಈ ಥರ ಎಳ್ನೀರ್ ತೆಗೆದೈತ್ರಿ, ನಿಮಗೆ ಹಿಂದಾಗಡೆ ತೋರಿಸ್ತೀನಿ ಸದ್ ನಮ್ಮ ಶ್ರೀ ತೋರ್ಸಕ್ ಕೊಡಂಗಿಲ್ಲ ಅದನ್ನ. ಅದನ್ನ ತೋರ್ಸಿದ್ನಿ ಅಂತಂದ್ರ ಈಗ ತೋಟದಾಗ ಇದ್ದವ್ರು ಅವರೆಲ್ಲ ಕಾಯಿ ಆರಾಮ್ಸೆ ಮನಿ ಮುಂದೆ ಒಂದೊಂದೇ ಗಿಡ ಇದ್ದು ಎರಡೆರಡೆ ಗಿಡ ಇದ್ದವ್ರು ಇಂಥದ್ದು ಒಂದ್ ಬರೀ ಕೆ ಇದು ಕೊಟ್ಟು ಮಾಡಿಸ್ಕೊಂಡ್ ಬಂದ್ರಿ ಅಂದ್ರ ನಿಮ್ಗೆ ಭಾಳ ಚಂದ ಬರ್ತಾವ್ರ ನೀರ್.
ಒಂದು ಬರ್ತೈತಿ. ಒನ್ ಟು ನೋಡು,
ಬಂದುವಾ ನೀರ್? ಯಾರಿಗ್ ಕೊಡ್ತೀನಿ ಒಡದ್ ನೀರ್?
ನೀ ಕುಡಿ.
ನಾ ಕುಡಿಲ್ಲ, ಅವಾಗ ಒಡೆದು ಕುಡ್ತೀನಿ, ಅದ್ರಾಗ ನೀರ್ ಕುಡಿಸ್ತಾನಂತ್ರಿ. ನಮ್ಮ ಅತ್ತಿಯಾರು ಬಂದಾರ್ರಿ ಈಗ. ನಮ್ಮ ಮಮ್ಮಿ ಒಂದ್ ಸ್ವಲ್ಪ ಕರ್ಕೊಂಡು ಹೊರಗಡೆ ಹೋಗ್ಯಾಳ. ಹ್ಮ್ ಹೊರಗೆ ಹೋಗ್ಯಾಳ್ರಿ.
ಬರ್ತೀನಿ
ಮತ್ತು ಅತ್ತೆಯರು ಬಂದಾಗ ಏನೈತಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ. ಇಲ್ಲೆಲ್ಲರ ಬಂದಾಗ ಹಿಂಗೆ ಆತನ ಸಿಕ್ಕಾಪಟ್ಟೆ ನನಗೆ ಒಂಥರ ಟೆನ್ಷನ್ ಆಗ್ಬಿಡ್ತೈತ್ರಿ, ಸುಳ್ಳಲ್ಲ. ಒಂದಿನ ಹಿಂಗೆ ಕುಂತ, ಒಂದಿನ ಹಿಂಗೆ ಕುಂತ. ನಮ್ಮ ಮಮ್ಮಿ ಯಾರ ನೀ ಅದು ಯಾಕೆ ಅಷ್ಟು ಟೆನ್ಷನ್ ತಗೋತಿ, ಹಲ್ಲಿಗಾಗುತ್ತಾ, ನೀರು ಹೊಸ ನೀರು ಬರ್ತಾವ ಅದಕ್ಕಾಗುತ್ತಾ, ಮತ್ತು ಇಲ್ಲಿ ಈಗೇನೈತಿ ಒಂಥರ ಮಳಿ ಥಂಡಿ ಹಿಂಗೆಲ್ಲ ಹವಾಗುಣ ಐತಿ, ಹಿಂಗತೆ ಹವಾಗುಣ ಕೆಟ್ರ ಆಗ್ತೈತಿ, ಮತ್ತು ಗದ್ದಲದೊಳಗೆ ನೀರು ಅದು ಜಾಸ್ತಿ ಕುಡ್ದಿಲ್ಲ ಅಂದ್ರೆ ಹೀಟಿಗೆ ಆಗುತ್ತಾ, ಎಲ್ಲ ನಮ್ಮ ಮಮ್ಮಿ ಸಿಕ್ಕಾಪಟ್ಟೆ ಆಪ್ಷನ್ಸ್ ಕೊಟ್ಟಾರ್ರಿ, ಹೇಳ್ಯಾರ. ಆದ್ರೂ ಒಟ್ಟು ಸಮಾಧಾನ ಆಗಲ್ಲ ನನಗೆ, ಕಮ್ಮಿ ಆಗುತ್ತನ ನೋಡ್ಬೇಕ್ರಿ ಯಾವಾಗ ಕಮ್ಮಿ ಆಗುತ್ತಾ ಏನು ಅಂತೇಳಿ ಗೊತ್ತಿಲ್ಲ. ನಾ ಮತ್ತೆ ಹಾಗೆ ಲಾಗ್ ನಿಮಗೆ ಕಂಟಿನ್ಯೂ ಮಾಡ್ತೀನಂತ. ನಮ್ಮ ಸಿರಿ ಈಗ ಕಟ್ಕೊಂಡು ಹೊಂಟಾನ ನೋಡ್ರಿ. ನೀರು ಬಂದ್ರೆ ಇಷ್ಟೆಲ್ಲ ಹೊಲ್ಸಾಗ್ಬಿಡ್ತದೆ, ಹೊಲ್ಸಾಗಲ್ರಿ ನೀರು ಸಿಕ್ಕಾಪಟ್ಟೆ ಸ್ಪೀಡ್ ಹರಿತಾವೆ. ನೀರು ಬಂದಿಲ್ಲ ಅಂತಂದ್ರೆ ಇಷ್ಟು ಜನ ನೀರು ಚೆಲ್ಲಂಗಿಲ್ಲ. ನೀರು ಇದ್ದು ಅಂದ್ರೆ ಒಟ್ಟು ಕಂಟಿನ್ಯೂಸ್ ಆಗಿ ಈ ಥರ ನೀರು ಹರಿತಿರ್ತಾವೆ ನೋಡ್ರಪ್ಪ. ಏನಾತ್ ಕೆಲಸ ಸುಮ್ಮನತ್ತೇನು ಸೈಲೆಂಟ್ ನಿಂತನಂದ್ರ ಏನಾರ ಆತನ್ನದೇ. ಏ ಅರ್ಬಿ ತಮ್ಮ ಹೋಗ, ಓಮ ಓಮು ಅಯ್ಯಪ್ಪ ಹೋಗ ಅರ್ಬಿ ತಂಬೋಗಪ್ಪ ಸೂ ವರ್ಸುನಂತ, ಅರ್ಬಿ ತಂಬೋಗ ಸೂ ವರ್ಸುನ್ ಹೋಗು.
ಉಪ್ಪು ಹಾಕಂದ್
I friends, ಅಲ್ಲಿ ನೋಡ್ರಿ ಕಲ್ಲನಿಂಡಿ ಹರಿ ರೆಸಿಪಿ. ಎಷ್ಟು ಸಲ ಕೇಳಿರಿ, ಎಷ್ಟೊಂದ್ಸಲ ಕೇಳಿರಿ ಕಲ್ಲನಿಂಡಿ ಹರಿಯೋ ರೆಸಿಪಿನ. ಮಮ್ಮಿ ಹರಿಸೋದು ಕಲ್ಲನಿಂಡಿ ಹರಿಯಾಕತ್ತಾರ.
ಬರ್ರಿ.
ಇವು ಇದ್ರಾಗ ಹೆಂಗೆ ಕಾಣ್ತೈತೆ ನೋಡಿ, ಎಷ್ಟು ಚೆನ್ನಾಗಿ ಬಾಯಾಗ ನೀರು ಕಟ್ಟಂಗ.
ಹ್ಞೂ ಟಮಾಟಿ ಮೆಣಸಿನ್ಕಾಯಿ ಹುರ್ದೈತ್ರಿ, ಎಣ್ಣೆ ಹಚ್ಚಿ ನಮ್ಗೆ ಮಿಕ್ಸರ್ಗೆ ಹಾಕ್ತಾರೆ. ಅದು ಇನ್ನೂ ತನ ಇಷ್ಟ ಇಲ್ರಿ. ನನ್ನ ಮನ್ಯಾಗ ಖಾರ ಕುಟ್ಟಾಕ ಒಳ್ಳೈತ್ರಿ, ಕಲ್ಲಿಂದು ಹಾರ ಐತಿ, ಕಲ್ಲನ್ ಚಟ್ನಿ ಕುಟ್ಟಾಕ ಬಂಡಿ ಐತಿ, ಗುಂಡೈತಿ,
ಚುಟಿ ಟಿವಿ ಹೌಸ್ ಕಮ್ಮಿ ಮಾಡ್ಸಿಟ್ಟು. ಅಬ್ಬಬ್ಬ ಓಂಕಾರ ಅರ್ಬಿ ತಂದು ವರ್ಸಕತ್ ನಾವ ತನ್ನಿಂತಾನ ಶಾಣೆ ಗುಂಡಿ ನೋಡಲ್ಲಿ ಯಾರು ತರ್ಲಿಲ್ಲ ಗಸಕ್ಕನ.
ಎಲ್ಲ ನಡ್ದೈತಿ ನೋಡ್ರಿ ಅಡ್ಗೆ ಮನ್ಯಾಗ. ಸುಸು ಮಾಡ್ತಾನ, ವರ್ಸಾಕತ್ತಾನ ನೋಡ್ರಿ ಅವ್ನ ಶಾಣೆತನ ನೋಡ್ರಿ. ಹಾಂ ಬರ್ರಿ, ಬೆಳ್ಳುಳ್ಳಿ ರೀ.
ಇವ ಇವ ನೋಡಿ ನಿನ್ ಮುಂದ್ ಕುಂತಿದ್ದಿಲ್ಲ, ಮಾಡೋರ್ ಮುಂದ್ ನೋಡೋರ್ ಕುಂತಂಗ್ ಕುಂತಾನ್ರಿ ಇವ ರಾಜ್ಕುಮಾರ. ಏ ಕಣ್ಣ ಸಿಡು ತೋಮ್ಯಾ.
ಬಾ, ಇದಕ್ಕೆ ಏನು ಹಾಕೋದು ಹಾಕ್ಬಿಡ್ ಬಾ, ಪಟ್ಟ ಪಟ್ಟ ಮಾಡ್ಕೋತ.
ಹ್ಮ್
ಬೆಲ್ಲ ಹಾಕ್ಬಾ ಒಂದ್ ಸ್ವಲ್ಪ.
ಬೆಲ್ಲ ಹಾಕತ್ ನೋಡ್ರಿ, ಹಸಿ ಮೆಣಸಿನ್ಕಾಯಿ ಹಾಕ್ಯಾರ, ಬೆಳ್ಳುಳ್ಳಿ ಹಾಕ್ಯಾರ,
ಐ ನೋಡು.
ಬೆಲ್ಲ,
ಸರಿ ಅಪ್ಪಾಜಿ, ಹಾಕ್. ಸರಿ.
ಹಸಿ ಮೆಣಸಿನ್ಕಾಯಿ ರೀ, ಬೆಳ್ಳುಳ್ಳಿ, ಬೆಲ್ಲ ಸದ್ಯಕ್ಕೆ ಹಾಕಿರೋದು.
ಜೀರಿಗೆ ಬೆಳ್ಳುಳ್ಳಿ ಇಲ್ಲ.
ಏ ಸಕ್ಕು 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 ಓಮ ಕಸಕ.
ಹಾಂ
ಏ ಓಮ, ಆಯ್ ಹೆಂಗ್ ಮಾಡ್ತಾಳ? ಆಯ್ ಹೆಂಗ್ ಮಾಡ್ತಾಳ? ಅವ್ವ ಸಿಡಿತಂತ. ಸರಿ, ಹೆಂಗ್ ಮಾಡ್ತಾಳ ಅಪ್ಪಾಜಿ ಆಯ್?
ಆ ಆ ಹಾ ನೀ ತಿನ್ನು.
ಆ ಕಾ ಖಾರ ಖಾರ
ಹಾ ಹಾ ಈ ಇಂಡಿ ಗುಟ್ಟು ಇಂಡಿ ಗುಂಡು ಅವ್ರ ಬಾಯಿಗೆ ಒರೆಸಿದ್ರೆ ಹೆಂಗಾಗತ್ರಿ?
ವಾಸನೆ ನೋಡಿ ಹೆಂಗ್ ಬರುತ್ತ. Wow super.
ಹಾ ಲೇ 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 ಲೇ.
ಅವಾಗೇನು ಗೊತ್ತಿತ್ತು ನಾ ನೋಡ್ರಿ ಎಷ್ಟು ಚಂದ ಕಾಣತ್ತೆ ಹರಿಯೋದು. ಸರಿ ಸರಿ ಕಣ್ಣಾಗ ಸಿಡಿದಿತ್ತು. ಆ ಟಿಂಕಟಕ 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 ಟಿಂಗ್ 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 ಟಿಂಗ್. ಕುಣಿಬೇಡ,
ಎಷ್ಟತ್ರಿ ನೋಡ್ರಿ.
ಕಲ್ಲಾಗರೇದ್ ಎಷ್ಟೊತ್ತ.
ಕುಟ್ಟಿ ತಿನ್ಬೇಕಂದ್ರ ದೌತಿ ಬಿಟ್ರ ರುಚಿ ರೀ. ಸಣ್ಣ ಆತ್ರಿ. ಈ ಸದ್ಯಕ್ಕೆ ನೋಡ್ರಿ, ಇದಕ್ಕೆ ಉಪ್ಪು ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ, ಬೆಲ್ಲ ಹಾಕಿನಿ, ಟಮಾಟಿಕಾಯಿ ಹಾಕೊಂಡು ಬರ್ರಿ. ಹುರ್ಕೋಬೇಕ್ರಿ ಟಮಾಟಿನೂ.
ನೀ ಹೆಂಗೆ ಕುಡ್ತಿ ಹೆಂಗೆ ಹೆಂಗೆ ಮ್ಯೂಸಿಕ್ ಮಾಡಕತ್ತನ.
ನೋಡ್ರಿ ಮಮ್ಮ ಎಲ್ಲಿ ಇಂಡಿ ಗುಂಡಿನ ಮ್ಯಾಗ ಸರ್ಕ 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 ಕೊಡ್ತೀನಿ ನೋಡ್ರಿ.
ಹಿಂದಕ್ಕೆ ಸಾಲ ಕುಡಿ. ನೀವು ಮುಕ್ಕೊಂದ್ ಎದ್ದ ನೀಗ ಮತ್ತೇನು? ಚುಚ್ಚು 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 ಅಂತ ಚುಚ್ಚು ಆಗ.
ಅವು ಚುಚ್ಚಲಿ
ಓ ಹಾ ಖಾರ ಶ್ರೀ ಖಾರ ಮಸ್ತ್
ಸಿಹಿ ಅಲ್ಲಲ್ಲೋ ಇದು.
ಗಮ್ ಅನತ್ರಿ. ಕಲ್ಲಾಗ ಹರಿದ್ರ ಖರೇನ ಅದು ಟೇಸ್ಟ ಬೇರೆ ರೀ ಒಂಥರ. ಜಿಗಿ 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 ಚಟ್ನಿ ಹಿಂಗೆ ಒರ್ಸ್ಕೊಂಡ್ ತಿಂದ್ರ ಭಾರಿ ಮಸ್ತ್ ಅನ್ಸುತ್ತ. ಮಿಕ್ಸರ್ ಮಿಕ್ಸರ್ದಾಗ ಹಾಕಿದ್ರ ಹಿಂಗೆ ಜಿಗಿ ಜಿಗಿ ಬರಂಗಿಲ್ರಿ ಅದು. ಫುಲ್ ಒಂಥರ ಸಣ್ಣ. ಏ ಸರಿ ಹಿಂದಕ್ಕೆ ಸರಿ ಮುಟ್ಟಬಾರ್ದು ಶ್ರೀ, ಕೈ ಖಾರ ಆಗತ್ತೆ ನೋಡಿ.
ಸರಿ ಅಪ್ಪು, ಸಿಡಿತೈತಿ ಸರಿ. ತಿನ್ನು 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 ತಿನ್ನು. ಸರಿ ಓನಪ್ಪ ಅಮ್ಮ.
ಅಕ್ಕ ಟುಮ್ ಟುಮ್
ಧಮ್ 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 ಧಮ್.
ಅಲ್ಲಿ ಐವಲ್ಲಿ ಹೋಗು ಓಮು.
ಅಲ್ಲಿ ನಿಮ್ಮ ಆಯಿ ಏನು ಮಾಡ್ತಾಳೆ ನೋಡಪ್ಪ. ಗುಂಡು ಸಪ್ಪಿ ತೆಗಿಬೇಕಾಗಿತ್ತಿರೋದು ಹೊರದಿಂದ ನನಗೂ. ಏ ಅಪ್ಪಿ ಸರಿ, ಅಯ್ಯೋ ಖಾರ ಆತತಿ.
ಹಿಂದಕ್ಕೆ ಸರಿ ಶ್ರೀ, ಕಣ್ಣಾಗ ಸಿಡಿತೈತೆ ಅದು. ಹಿಂದಕ್ಕೆ ಸರಿ ಓಮ್ ಶಾಣೆ ಇಲ್ಲ ನೋಡ. ಹಿಂದಕ್ಕೆ ಸರಿ ಅಂದ್ರೆ ನೋಡು. ನೋಡ್ರಿ ಫ್ರೆಂಡ್ಸ, ಕಮೆಂಟ್ ಮಾಡ್ತೀರಿ ಅವ್ರಿಗೆ ಕನ್ನಡ ಕಲಸ್ರಿ ಕನ್ನಡ ಕಲಸ್ರಿ ಅಂತ. ಓಮೋಗ ಹಿಂದಕ್ಕೆ ಸರಿ ಅಂದ್ರೆ ಎಷ್ಟು ಚಂದ ಹೋದ ಓಮು. ಹಿಂದಕ್ಕೆ ಸರಿ ಹಿಂದಕ್ಕ. ಹ್ಮ್ ಕಣ್ಣಾಗ ಸಿಡಿತೈತೇಪ. ಕಣ್ಣೆಲ್ಲಿದೆ ಓಮು? ನಿನ್ ಕಣ್ಣೆಲ್ಲೈತಿ ಓಮು? ಓಮಿ ಅವ ಹೇಳ್ತಂತಡಿ. ಓಮು ಕಣ್ಣೆಲ್ಲೈತಿ ಕಣ್ಣು?
ಬರ್ರಿ, ಸೃಷ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ, ಟಮಾಟಿ ಸಾರು ಮಾಡ್ಯಾರ, ಅನ್ನ ಮಾಡ್ಯಾರ, ನಾ ಕಲ್ಲನ್ ಚಟ್ನಿ ಅರ್ದೀನಿ. ಇನ್ನೇನು ಬೇಕು ಹೇಳ್ರಿ. ಇದಕ್ಕೆ ಏನು ಬೇಡ್ರಿ, ಬಿಸಿ ರೊಟ್ಟ್ಯಾಗ ಒಂದನಿ ಎಣ್ಣೆ ಇದ್ದವರು ತುಪ್ಪ ಹಾಕ್ಕೊಂಡು ತಿಂದ್ರು ಅಂದ್ರೆ ಪಲ್ಯ ಬೇಡ ಗಿಲ್ಲೆ ಬೇಡ, ಇಷ್ಟು ಚಂದ ಆಕೈತಿ ನೋಡ್ರಿ.
ನೋಡ್ರಿ ಇಲ್ಲಿ ಮಮ್ಮಿ ಚಟ್ನಿ ಅರಾತಾರ, ಪೂರ್ತಿ ಅರ್ಧ ನಿಮಗೆ ತೋರಿಸ್ತೀನಂತ. ಈ ಕಡೆ ಬಂದ್ರ ಚುಟ್ಟು ಮಸ್ತ್ ಪಲ್ಯ ಮಾಡ್ಯಾರ, ಕ್ಯಾಬೀಜ್
ರೊಟ್ಟಿ ಮಾಡ್ಯಾಳ, ಕ್ಯಾಬೇಜ್ ಪಲ್ಯ ಮಾಡ್ಯಾಳ.
ಹ್ಮ್ ಮತ್ತ ಸಾಂಬಾರ್ ರೀ, ಟಮಾಟೆ ಸಾಂಬಾರು, ಬಿಸಿ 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 ಗರಂ ರೊಟ್ಟಿ. ಏ ಶ್ರೀ ಹಿಂದಕ್ಕೆ ಸರಿ ಓಪ. ನೋಡ್ರಿ ಇಲ್ಲಿ ಮಸ್ತ್ ಜವಾರಿ ಊಟ, ರೊಟ್ಟಿ ಇಲ್ಲಿ ಐತ್ರಿ.
ಸರಿ.
ಅಮ್ಮ ಎಷ್ಟೋ ಜನ ಕೇಳಿರಿ, ಎಷ್ಟೋ ಒಂದ್ಸಲ ಕಲ್ಲನ್ ಚಟ್ನಿ ಅಂದ್ರೆ ಏನ್ರಿ, ಅದ್ರ ರೆಸಿಪಿ ಶೇರ್ ಮಾಡ್ಕೋರಿ ಅಂತೇಳಿ. ಚಟ್ನಿ ಅಂದ್ರೆ ಒಂದೇ ಥರ ಅಲ್ರಿ, ನಾನಾ ಥರ ಚಟ್ನಿ ಅದಾವ ಅದ್ರೊಳಗ.
ಹ್ಞೂ
ಹಸಿ ಮೆಣಸಿನ್ಕಾಯಿ ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿ ಗುಡ್ಡಕ್ಕೆ ಹೋಗೋ ಮುಂದೆ ಮಮ್ಮಿಯರು ಹೆಂಗೆ ಮಾಡ್ತಾರೆ ಅದನ್ನೂ ತೋರಿಸಿವಿ. ಮತ್ತು ಇನ್ನೊಂದು ಟಮಾಟಿ ಏನಂತೀರಿ ಗೊಜ್ಜಲ್ಲ, ಹಾಂ ಅದನ್ನ ಅದು ಒಂಥರ ಒಂದು ವಾರಂಗಟ್ಲೆ ಇಟ್ಟು ತಿನ್ಬೋದು, ಅದನ್ನು ತೋರ್ಸ್ಯಾರ ಮಮ್ಮಿ ಮಾಡಿ.
ಹ್ಞೂ ಒಂದು ಬಟ್ಲತ್ತ ಒಂದು ಬಟ್ಲತ್ತ
ಚಟ್ನಿ ನಮ್ಮ ಕಡೆ ಆ ಹ್ಞೂ
ಇವಂಗೆ ಎಷ್ಟು ಖುಷಿ ಆಗೈತೆ ನೋಡ್ರಿ.
ಹೆಂಗ್ ನಿಂತಾರ ನೋಡ್ರಿ ನಮ್ಮ ಮಮ್ಮಿ ಇಲ್ಲಿ ಚಟ್ನಿ ಏರಾಕತ್ತಾಳ ನೋಡ್ರಿ ಇಲ್ಲಿ. ಒಲ್ಲೆ ಅಂತ ತಿನ್ನಿಸ್ ಒಂದಿಟ್ಟ ಚಮಚಲ್ಲೇ ತಿನ್ಸವು.
ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನು, ಸ್ವಲ್ಪ ತಿನ್ನ,
ಚಟ್ನಿ ಅಂದ್ರೆ ನೋಡ್ರಿ ಒಂದೇ ಥರ ಚಟ್ನಿ ಅಲ್ಲ, ಸಿಕ್ಕಾಪಟ್ಟೆ ನಾನಾ ಥರ ಚಟ್ನಿ. ಒಟ್ಟು ನಮ್ಮ ಉತ್ತರ ಉತ್ತರ ಕರ್ನಾಟಕ ಸೈಡು ಚಟ್ನಿ ಅಂದ್ರೆ ಫೇಮಸ್.
ಸ್ವಲ್ಪ ಅಂದೆ,
ಒಟ್ಟ ಹಸಿ ಚಟ್ನಿ ರೀ, ಕೆಂಪು ಮೆಣಸಿನ್ಕಾಯ್ದು, ಹಸಿ ಮೆಣಸಿನ್ಕಾಯ್ದು, ಮೆಕ್ಕಿಕಾಯ್ದು,
ಸ್ವಲ್ಪ ಇಡಿ, ಸ್ವಲ್ಪ ಇಡಿ. ಹಾಂ, ಆಕರ ಆಕರ ಇಡಿ, ಸ್ವಲ್ಪ ಇಡಿ ನೋಡ್ರಿ.
ಮಾನಿಕಾಯಿ, ಮಾನಿಕಾಯಿ ಸೀಸನ್ದಾಗ ಮಾನಿಕಾಯಿ ಚಟ್ನಿ.
ತಾಮ್ದು ಮನ್ನೋದ್ರಾಗ ಚಟ್ನಿ.
ರೆಡಿ. ಸಿರಿ ತಿನ್ನಪ್ಪ, ಒಂದಿಟ್ಟ ತಿನ್, ಟೇಸ್ಟ್ ಮಾಡು. ಎಮ್ಮೆ ಎಮ್ಮೆ ಐತಿ, ಟೇಸ್ಟ್ ಮಾಡು. ಒಲ್ಲಿ ಹಾಂ ಏನದು ನಾವಲ್ಲಪ್ಪ ಇಡಲಿ. ಹೂ ಬ್ಯಾಡ ಓಪ. ಸರಿ ಹಿಂದಕ್ಕೆ ಸರಿ, ಆತ್ ಸರಿ, ಚಮಚ ಇಡಲಿ, ಖಾರ ಮೊದ್ಲೇ ಅಪ್ಪು ಅದು ನೋಡಪ್ಪಾಜಿ.
ಓನಪ್ಪ ತಮ್ಮ, ಕಲ್ಲನ್ ಚಟ್ನಿ ಅದನ್ನ ಬೇಕಂತ ತಡಿ ಅಪ್ಪಾಜಿ, ತಡಿ, ಒಟ್ಟು ತೆಗಿತೀನಿ ತಡಿ.
ನಮ್ಮ ಚುಟ್ಟಿ ಹೋಗಿ ಹಪ್ಳ ಮಾಡ್ಯಾಳಂತ್ರಿ. ಅಯ್ಯೋ ಕೈಲೇ ಸರಿದೆ ಅದೇ.
ಸರಿ ಅಪ್ಪಾಜಿ.
ಚಟ್ನಿ is complete.
ಬರ್ರಿ, ಐದು ನಿಮಿಷನ್ಯಾಗ ಕಲ್ಲನ್ ಚಟ್ನಿ ಟಮಾಟಿಕಾಯಿ ಹಾಕಿ ರೆಡಿ ನೋಡ್ರಿ. ಇದ್ರಾಗ ರೀ ಉದುರನ್ ಅಕ್ಕಿ ಅನ್ನ, ಸಣ್ಣಕ್ಕಿ ಉದುರನ್ ಅಕ್ಕಿ ಅನ್ನ, ಮೊಸರು, ಸಜ್ಜಿ ರೊಟ್ಟಿ, ಎಷ್ಟು ಮಜಾ ಆಗತ್ತೆ ರೀ. ತಿಂದವರು ಉಂಡವರು ನೋಡ್ರಿ.
ಆಯ್ತಪ್ಪ.
ये देख रे.
ಅಕ್ಕನ್ಗೆ ಅಕ್ಕ ಮೊದಲು ಅಕ್ಕಗೆ ಹೇಳಕ್ ಹೊಕ್ಕನ. ಹೋಗ್ ಏ ಓಮ ಆಯ್ತಕ್ಕ ಹೋಗು. ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತೆಯರ್ ಕುಂತಾರ ಈಗ. ಊಟ ಅಂತೂ ಆಗೈತಿ. ನಮ್ ಶ್ರೀ ಮೊಕ್ಕೊಂದ ಶ್ರೀನ ಸುಮ್ ಸುಮ್ಮನೆ ನಿಂತು ಬರ್ಲಾರ್ದ ನನ್ ಜೋಳಿಗ್ಯಾಗ ಹಾಕಿ.
अरे अरे पकड़ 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 पकड़.
ಹೌದಾ ಮಮ್ಮಿ? ಶ್ರೀ ನಾನು ನಿದ್ದೆ ಬರ್ಲಾರ್ದ ಜೋಳಿಗ್ಯಾಗ ಹಾಕಿ ತೂಗಿ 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 ಕಡೆಕ್ ಮೊಕ್ಕಸ್ಬಿಟ್ವಿ.
अಯ್ಯೋ ಏ ಒಮ್ಮು ಆರೆ ಆರೆ ಪಕಡ್ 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 ಪಕಡ್.
ಏ ಓಮ ಬವ್ವ ನೋಡಲಿ.
ಏ ಜಾಡುಲೆ ಜಾಡುಲೆ ಮಾರ್ ಮಾರು ಎಲ್ಲಿ ಜಾಡುಲೆ ಜಾಡುಲೆ ಜಾಡುಲೆ.
ಕಿಕ್ ಮಾರ್ ಕಿಕ್ ಮಾರ್ ಓಮ್, ಜಾಡುಸೆ ಮಾರ್ರಿ ಜ ಹೊಡಿ ಹೊಡಿ ಓಮ ಹೊಡಿ ತಗೋ. ಹಾ ಹೊಡಿ.
ಅಯ್ಯಯ್ಯೋ ಯಾರ ಮಕ್ಕಳ ಎಲ್ಲಿ ಹೋಯ್ತದು? इधर इधर देख इधर देख इधर देख इधर देख.
ಅಲ್ಲೊತ್ತ ನೋಡಲ್ಲಿ, ಮುಂದೊತ್ ನೋಡಿ, ಚರ್ಗಿ ಬಲ್ಲಿ ಹೋಗ್ಯದ ನೋಡಲ್ಲಿ. ಹೊಡಿ ಹೊಡಿ ಅಮ್ಮಣ್ಣ.
पाँव कर पाँव कर ठप कर.
ಏ ಯಪ್ಪ ಯಪ್ಪ ಯಪ್ಪ.
ಅಯ್ಯಯ್ಯಯ್ಯಯ್ಯ ಬಾರ್ಗಿ
ಅಲ್ಲಿ ಹಿಡಿ ಹೋಗದ್ ಬೋ ಹೊಡ್ದ.
ಹ್ಞೂ ಹೊಡೆದ. ಹ್ಞೂ ಹೊಡಿ.
ಹೊಡಿ ಹೊಡಿ. ಅಯ್ಯಯ್ಯ ಮತ್ತೆ ಹತ್ತ ತರ್ತಾನ.
ಅಯ್ಯ ಅಮ್ಮ ಎಲ್ಲೋತ
इधर है इधर है इधर है इधर है इधर है. ए पाउन करे पाउन मार रे. ತುಪ್ಪನ್ ಕರ ತುಪ್ಪನ್ ಕರ. ಏ ಏ
ಕಸ್ಬನಿಗೆ ಎತ್ತದ ನೋಡವ ಒಂದಿಟ್ಟು.
ಬಿಡು ಬಿಡುದಿಲ್ಲ ನಾನು.
ಬೂಯ್ ಬೂಯ್
ಏ ಏ ಏ ಏ ಹತ್ತಿದ್ದೆ ಲೇ.
ಹಂಗೆ ಹಾಕಮ್ಮ, ಹಂಗೆ ಹಾಕು.
ಬೂಯ್ ಇಪ್ಪ ಹೋಯ್ತು.
ಏ ಬಾರ್ಗಿ ಬ್ಯಾಡೋ ಯಪ್ಪ, ತಲಿ ಬಿಡಿಸ್ಕೊಂತಿ.
ಅಲ್ಲಿ ಬಾಲಿನ ಮ್ಯಾಗ ಇಟ್ಟು ಬಾ ಬವ್ವ ತಗೊಂಡು.
ए बाल लेकर बा बाल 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 से मार इसको मार. ए नको ये नो छोड़.
ಹೊಡಿ ಓಮ್ ಹೊಡಿ ಓಮ, ಬ್ಯಾಟ್ ಆಡು, ಬ್ಯಾಟ್ ಬಾಲ್ ಆಡು ಓಮಜ್ಜಿ. ಏ ಓಮ
ए
ಸಾಯ್ಬೇಕು ನೋಡೋದು.
किधर है किधर है किधर है?
ಎಲ್ಲೈತ್ ಬವ್ವ ಎಲ್ಲೈತಿ ಅಪ್ಪಾಜಿ?
वो तो
ಅಲ್ಲೈತ್ ನೋಡು.
ಎಲ್ಲೈತ್ ಬವ್ವ ಎಲ್ಲೈತಿ ಓಮ?
उधर है देख उधर उधर है उधर है उधर है देख इधर है रे गुड्डा गुड्डा इधर है देख इधर इधर इधर.
ಹಾಪ ಕಾಣಲ್ಲನು.
ಬಾಂಡಿ ಅದು ಒಂದಾಕತ್ತ ಬಣ್ಣ.
ಹಾ
ಕೊಡ್ತಾರೆ.
ಹೊಡ್ದು ಹೊಡ್ದು ಬಾ, ಹೊಡ್ದು ಹೊಡ್ದು.
ಅಕ್ಕ ಅಕ್ಕ ತುಳಿ ತುಳಿ ಒಮ್ಮ ಕಾಲಿಲ್ಲ ತುಳಿ ಅಪ್ಪಾಜಿ ತುಳಿ.
ಮಾರ್ ಮಾರ್ ಮಾರ್. ಏ ऐसा हत्ता कर हत्ता कर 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 हत्ता कर हत्ता. ए बई लकड़ी ले लकड़ी ले इधर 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 आ बा. ಏನ್ ರಾವಣ ಬಂದಂಗ ಬರ್ತಾರಂತ ತಗೊಂಡು.
ಮಾರಮ್ಮ ಮಾರು.
ಏ ಎಲ್ಲಿ ಓಡಿಸ್ಬಾರ್ದವ ಅದನ್ನೀಗ. ಎಲ್ಲಿ ಕಿದರೆ ಕಿದರೆ
ಎಲ್ಲೋತನ
ಅಲ್ಲೇ ಆ ಬಂಡ್ಯಾಗ ಐತ್ ನೋಡ್.
ಓಮೋ
ಎಲ್ಲಿ
ಹಾ, ಅಲ್ಲೇ ಐತ್ ನೋಡ, ಅವನಿಗೆ ಕಾಣ್ತು.
ನಿನ್ ಮುಂದೆ ಆಯ್ತು ನೋಡ್ಬೆ ಬಿಳಿ ಇದ್ರಾಗ.
ಎಲ್ಲಿ ಎಲ್ಲಿ ಏ ಲಕಡಿಲಿ ಏ ಲಕಡಿಲಿ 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 ಮಾರು ಮಾರು ಮಾರು. ಅಯ್ಯಯ್ಯೋ ಮಾರ್ ಮಾರ್ ಲಕಡಿ ಸೆ ಮಾರು ಮಾರು ಮಾರು.
ಹೊಡಿ ಒಮ್ಮ ಹೊಡಿ ಒಮ್ಮ ಹೊಡಿ ಹೊಡಿ ಹೊಡಿ.
They they.
Shri ಎದ್ದಿದ್ರೆ ಮಜಾ ಮಾಡ್ತಿದ್ದೆ ಈಗ.
ಅಯ್ಯಯ್ಯೋ ಅರ್ಜಿ ಮಾಡಿದ್ರೆ ಎಲ್ಲಿ ಮಾರು ಮಾರು ಮಾರು
ಹಗ್ಗ. ಮಮ್ಮಿ ಮಮ್ಮಿ ಕಡಿತ್ ನನಗಂದಂಗೆ ಮಾಡು, ಅದ್ರ ಮುಟ್ಟಿದಂಗೆ ಮಾಡಿ ಹೂವಾ ಕಡಿತ್ ನನಗನ್ನ.
ಮಾರು ಮಾರು. ಕಿದರ್ಗೆ ಕಿದರ್ಗೆ ಎಲ್ಲಿ ಎಲ್ಲಿ ಎಲ್ಲಿ?
ಅಮ್ಮಾಯಿ.
ಅಮ್ಮ ಕಾಟೆ ಅಮ್ಮ ಅಮ್ಮ ಅಮ್ಮ. ಅಯ್ಯೋ ಪಾಪ.
ನಾನು ನನಗೆ ಹೆಂಗ್ ಮಾಡ್ತಾನ ಹಂಗೆ ಮಾಡ್ತಾನ ಅಂತ ನಾ ಅಂತೀನಿ, ಒಳ್ಳೆ ಹೊಡಿತಾನ. ಓಮು ಓಮ ಆ ಆಯಿ ಮ್ಯಾಗ ಹೋಗಿ ಬವ್ವ ಹೋಗಿ ಈಗ. ಓಮು ಆ ಆಯಿ ಮ್ಯಾಗ ಹೋಗಿ ಬವ್ವ ಹೋಗಿ ತಗೊಂಡು ಆ ಆಯಿ ಮ್ಯಾಗ ಹೋಗಿ.
ಯಮ್ಮ ಇರು, ಹಂಗೆ ಹಾಕ್ಲಿ. ಯಮ್ಮ ಹಂಗೆ ಹಾಕೋನಿ.
ಹಪ್ಪಳ ಕೊಡ್ತಾನ ಅದಕ್ಕ ತಿಂದು.
ಯವ್ವ.
ಅಯ್ಯಪ್ಪೋ.
ಬವ್ವಾಕ್ಲೆ ಶ್ರೀಮೆ ಬವ್ವಾಕ್ಲೆ.
ಹ್ಮ್
ಹೋಗಿ ಹಾಕ್ಸಂಬ ಹೋಗು.
ಇದರ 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 ಎಲ್ಲಿ ಲಕ್ರಿಲಿ ಲಕ್ರಿಲಿ ಮಾರ ಮಾರ ಇದರ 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 ತುಂಬ ನಾಯಿಗೆ.
ಯಪ್ಪ ಓಮು
ಎಲೆ
ಹಾಕಿ.
ಅಕ್ಕಗಾಕಂತ ಅಕ್ಕಗಾಕ್ಲೆ ಅಕ್ಕಗಾಕ್ಲೆ ಅಕ್ಕಗಾಕ್ಲೆ.
ಹಾಕಂದ್ಯಾ ಅಮ್ಮ? ಗಣಪತಿ ಶಿವ.
ಹಾಕ್ ಮಮ್ಮಿ, ಈಗ ಹಾಕ್, ಅವ್ರ ಆಯಿ ಮ್ಯಾಗ ಹಾಕು.
ಇಲ್ಲಿ ಇಲ್ಲಿ
ಅಲ್ಲಮ್ಮದ ಅಲ್ಲ.
ಈಗ ಏ ದೇಖ್ರಿ ಬವ್ವ.
ಅಲ್ಲ ಅಲ್ಲದ ಅಲ್ಲ. ಅಮ್ಗಾಕ ಅಮ್ಗಾಕು.
ಬವ್ವ ಹಿಡ್ಕೊತಿ ಕೈಯಾಗ ಹಿಡ್ಕೊತಿ.
ಅಲ್ಲಿ ಹಾಕಂತ.
ಇಲ್ಲ ಹಾಕ, ಅಲ್ಲಿ ಹಾಕಂತ.
ಹಾಕಲಿ ಹಾಕಲಿ.
ಇಲ್ಲಿ ಇಲ್ಲಿ ಮಾರು ಮಾರು ಮಾರು.
ಹ್ಮ್.